Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ನೀವು ಇನ್ನೂ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಸ್ನಾನ, ಪೂಜೆ ಎಲ್ಲ ಮುಗಿಸಿ, ಸೊ ಈಗ ಒಂದು ಹತ್ತು ಗಂಟೆ ಸುಮಾರಿಗೆ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಈ ವ್ಲಾಗ್ ಬಂದು ಅಮಾವಾಸ್ಯೆ ದಿನ ಮಾಡ್ತಿರೋಂತಹ ವ್ಲಾಗು. ಅಮಾವಾಸ್ಯೆ ಸಂಡೇ ದಿನ ಏನೋ ಬಂದಿತ್ತು. ಅನ್ವಿತನು ಟ್ಯೂಷನ್ಗೆ ಹೋಗ್ಯಾಳ, ಸಂಡೇ ಇದ್ರೂ ಆಕಿದು ಟ್ಯೂಷನ್ ಇರ್ತೈತಿ, ಹೋಗಿರ್ತಾಳ. ಸೊ ನಾನು ಈಗ ಕಡಲೆಬೇಳೆದು ಕುದಿಯೋಕಿಟ್ಟಿದ್ದೆ, ಒಂದು ಸೈಡು ಗಂಜಿನೂ ಕುದಿಯಾಕಂತಿತ್ತು. ಸೊ ಇವತ್ತು ಗಂಜಿ ಮಾಡಿದ್ದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಮಧ್ಯಾಹ್ನಕರ ಸಂಜೆಕರ ಕುಡಿದ್ರಾಯ್ತು ಅಂತೇಳಿ. ಸೊ ಈಗ ಗಂಜಿ ಮಾಡಿದ್ದಾಯಿತು. ಹಾಗೆ ಕಡಲೆಬೇಳೆನೂ ಈಗ ಕುದ್ದವು. ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡಿಕೊಂಡೆ. ಸೊ ಅದಕ್ಕೆ ಈಗ ಬೆಲ್ಲ ಹಾಕಿ ಕುದಿಸ್ಕೊಳಕಂತೀನಿ. ಇವತ್ತು ಕಡುಬು ಮಾಡೋಣ ಅಂಥೇಳಿ ಕಡಲೆಬೇಳೆ ಅದು ಕುದಿಸ್ಕೊಳಕಂತೀನಿ. ಬೆಳಗ್ಗೆ ಎದ್ದ ಕೂಡಲೇನ ಇಡಬೇಕು ಅಂಥೇಳಿ ಅಂದ್ಕೊಂಡೆ. ಸೊ ಮೊದಲು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆನಂತರ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಈಗ ಮಾಡಾಕಂತೀನಿ. ಈಗ ಯಾಕೆ ಮಾಡಾಕಂತೀನಿ ಅಂತಂದ್ರೆ ದೇವಸ್ಥಾನಕ್ಕೆ ಹೋಗೋದಿತ್ತು. ಅಮಾವಾಸ್ಯೆ ದಿನ ನಿಮ್ಮೆಲ್ಲರಿಗೂ ಗೊತ್ತನ ಐತಿ, ನಾನು ದುರ್ಗಾದೇವಿಗೆ ನಿಂಬೆಹಣ್ಣು ಪೂಜೆ ಮಾಡ್ತೀನಿ ಅಂತೇಳಿ. ಸೊ ಮೂರು ಅಮಾವಾಸ್ಯೆ ಆಯಿತು. ಸೊ ಮೂರು ಅಮಾವಾಸ್ಯೆ ಮಾಡಿಂದ ಉಡಿ ತುಂಬುದಿತ್ತು. ಸೊ ಹಾಗಾಗಿ ಕಡುಬು ಮಾಡ್ಕೊಳಕಂತೀನಿ ನೋಡ್ರಿ. ಉಡಿ ತುಂಬಕ್ಕಂತೂ ಕಡುಬು ಮಾಡಬೇಕು. ದುರ್ಗಾದೇವಿಗೆ ಕಡುಬು ಅಂದ್ರೆ ಭಾಳ ಪ್ರಿಯ ಅಂತ. ಸೊ ಹಾಗಾಗಿ ಉಡಿ ಒಳಗೆ ಐದು ಮಂದಿ ಮುತ್ತೈದರಿಗೆ ಕಡುಬಿಟ್ಟು ಉಡಿ ತುಂಬ್ತಾರ. ಸೊ ಇದು ಅಂತೂ ಮೇನ್ ಇರಲೇಬೇಕು. ಸೊ ಹಾಗಾಗಿ ಇವತ್ತು ಬ್ಯಾಳಿಗೆ ಹಾಕಿ ನೋಡ್ರಿ, ಭಾಳ ಏನು ಹಾಕಿಲ್ಲ, ಸ್ವಲ್ಪ ಅಷ್ಟ ಹಾಕಿನಿ ದೇವ್ರ ಪೂರ್ತಕ ಮತ್ತು ಐದು ಮಂದಿ ಮುತ್ತೈದರಿಗೆ ಉಡಿ ತುಂಬಕ ಆ್ಯಂಡ್ ಮತ್ತು ನಮಗೂ ಒಂದು ಹೊತ್ತಿಗೆ ಊಟಕ್ಕಾಗುವಷ್ಟು. ಸೊ ಇಷ್ಟಷ್ಟು ಹಾಕಿನಿ. ಮತ್ತು ಭಾಳ ಹಾಕಿದ್ರೆ ಮಾಡ್ಕೊತ ಕುಂತ್ರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತೇಳಿ. ಸೊ ಓಕೆ, ಈಗ ಕಡುಬು ಮಾಡೋಕೆ ಬೇಳೆ ಕುದಿಸ್ಕೊಂಡಿದ್ದಾಯ್ತು, ಹೂರ್ಣ ರೆಡಿ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟು ಹಿಟ್ಟನ್ನು ನಾದ್ಕೊಂಡೆ ನೋಡ್ರಿ, ಒಂದು ಐದು ಹತ್ತು ನಿಮಿಷ ನೆನೆಗೆ ಬಿಟ್ಟು. ಸೊ ಈಗ ಕಡುಬು ಕರಿಯಕ್ಕೆ ಬಾಣಲಿಗೆ ಎಣ್ಣೆ ಹಾಕ್ಕೊಳಕಂತೀನಿ. ಎಣ್ಣೆ ಖಾಲಿ ಆಗಿತ್ತು. ಸೊ ಈಗ ಎಣ್ಣೆ ಪ್ಯಾಕೆಟ್ ಕಟ್ ಮಾಡಿ ಬಾಟಲ್ಗೆ ಸ್ಟೋರ್ ಮಾಡಕ್ಕಂತೀನಿ. ಆ್ಯಕ್ಚುಲಿ ನಾವು ಅಡುಗೆಗೆ ಕುಷ್ಬಿ ಎಣ್ಣೆ ಯೂಸ್ ಮಾಡ್ತೀವಿ. ಸೊ ಕುಷ್ಬಿ ಎಣ್ಣೆ ಖಾಲಿ ಆಗೈತಿ, ಊರಿಂದ ಬರಬೇಕಾದ್ರೆ ಹಾಕ್ಸ್ಕೊಂಡು ಬರಬೇಕಾಗಿತ್ತು. ಗಾನಕ್ಕೆ ಹೋಗಿ ನಮ್ಗೆ ಟೈಮೂ ಸಿಗಲಿಲ್ಲ. ಸೊ ಹಾಗಾಗಿ ಈಗ ಸನ್ಫ್ಲವರ್ ಎಣ್ಣೆ ಯೂಸ್ ಮಾಡ್ತೀವಲ್ಲ ದೇವ್ರಿಗೆ, ಸೊ ಅದೇ ಎಣ್ಣೆನೇ ಈಗ ಕಡುಬು ಕರಿಯಕ್ಕೆ ಯೂಸ್ ಮಾಡಿದ್ರಾಯ್ತು ಅಂಥೇಳಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸೈಡ್ಗಿಟ್ಟು ಈಗ ನೋಡ್ರಿ ಕಡುಬು ಮಾಡಕ್ಕಂತೀನಿ, ಎಲೆ ಲಟ್ಸಕ್ಕಂತೀನಿ. ಅಮ್ಮನೂ ಅದಾರಲ್ವ, ಸೊ ನಾನು ಲಟ್ಸಿ ಲಟ್ಸಿ ಕೊಡ್ತೀನಿ. ಸೊ ನಮ್ಮಮ್ಮ ತುಂಬಿ ಕೊಡ್ತಾರೆ ನೋಡ್ರಿ. ಬಂದರು ಈಗ ಒಂದು ಎಲೆ ಲಟ್ಸು ಬರ್ತೀನಿ ಅಂತಂದರು. ನಮ್ಮಮ್ಮ ಅಂತೂ ಕಡುಬು ತುಂಬೋದ್ರೊಳಗೆ ಫುಲ್ ಎಕ್ಸ್ಪರ್ಟ್ ಅದಾರ. ಅವರ ಒನ್ ನಂಬರ್ ಅಂತ ಹೇಳ್ಬೋದು. ಅಷ್ಟು ಫಾಸ್ಟಾಗಿ ಅಷ್ಟು ಚಂದಾಗ ಕಡುಬು ತುಂಬ್ತಾರ. ಇಂಥವೇನಾದರೂ ಅಡುಗೆ ಮಾಡಿದಾಗ ಯಾರಾದರೂ ಒಬ್ಬರು ಹೆಲ್ಪಿಗಿದ್ರೆ ಕೆಲಸ ಫಾಸ್ಟ್ ಆಕೈತಿ. ಒಬ್ಬರ ಎಲ್ಲನೂ ಮಾಡೋದು ಅಂತಂದ್ರೆ ಸ್ವಲ್ಪ ಕೆಲಸ ಲೇಟ್ ಆಗತ್ತೆ ಅಂತ ಹೇಳ್ಬೋದು. ಲಟ್ಟಿಸ್ಕೊಳೋದು ನಾವ, ತುಂಬೋದು ನಾವ, ಮತ್ತು ಕಡುಬು ಕರಿಯೋದನ್ನು ನಾವು ಅಂದಾಗ ಕಡುಬು ಒಂದು ರೀತಿ ಹೆಂಗೆ ಆಕ್ಕವು ಅಂದ್ರೆ ಬಿರುಕು ಬಿಟ್ಟಂಗೆ ಆಗ್ಬಿಡ್ತಾವೆ. ಎಣ್ಣೆ ಕರೆದಾಗ ಒಡೆದು ಬಿಡ್ತಾವು. ಸೊ ಯಾರಾದರೂ ಹೆಲ್ಪಿಗಿದ್ರೆ ಕ್ವಿಕ್ ಆಗ್ತೈತಿ ಕೆಲಸ, ಮತ್ತು ಕಡುಬುನು ಚಲೋ ಆಕ್ಕವು. ಈಗ ನಾನು ಲಟ್ಸಿ ಲಟ್ಸಿ ಕೊಡಾಕಂತೀನಿ, ನಮ್ಮಮ್ಮ ಕಡುಬು ತುಂಬಾಕಂತಾರೆ ನೋಡ್ರಿ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ, ಅರವಿಂದ್ಗೂ ಆರಾಮಿಲ್ಲ ಇದ ಟೈಮ್ನಾಗನ ಅಮಾವಾಸ್ಯೆ ಐತಿ. ನಾನು ನೋಡಿದ್ರೆ ದೇವಸ್ಥಾನಕ್ಕೆ ಹೋಗಬೇಕು, ಕಡುಬು ಮಾಡಿಕೊಂಡು ಮುತ್ತೈದರಿಗೆಲ್ಲ ಉಡಿ ತುಂಬಿ ಬರಬೇಕು, ನಿಂಬು ಪೂಜೆ ಮಾಡಿ. ಸೊ ಇಂಥ ಹೊತ್ನಾಗನ ಅರವಿಂದ್ಗೂ ಆರಾಮಿಲ್ಲ. ಟೂ ತ್ರೀ ಡೇಸ್ ಆಯಿತು ಜ್ವರ ಬಂದವು. ರಾತ್ರೆಲ್ಲ ಆ್ಯಕ್ಚುಲಿ ನಿದ್ದೆ ಇಲ್ಲ. ಮನಸ್ಸಿಲ್ದ ಮನಸ್ಸೊಳಗನ ಇದೆಲ್ಲ ಮಾಡಾಕಂತೀನಿ ಅಂತ ಹೇಳ್ಬೋದು. ಒಂದು ಟೈಮು ಹೋಗೋದು ಬೇಡ, ನೆಕ್ಸ್ಟ್ ಅಮಾವಾಸ್ಯೆ ಮಾಡಿದ್ರಾಯ್ತು ಅಂತೇಳಿ ಅನಿಸ್ತಿತ್ತು. ಇನ್ನೊಂದು ಟೈಮು ಇಲ್ಲ, ಕಂಟಿನ್ಯೂಸ್ ಆಗಿ ಎರಡು ಅಮಾವಾಸ್ಯೆ ಮಾಡೀನಿ ಈಗ, ಮತ್ತು ಬಿಟ್ರೆ ಸರಿ ಅನ್ಸಂಗಿಲ್ಲ ಅಂಥೇಳಿ ಹೆಂಗಿದ್ರು ಮಾಡಿಬಿಡೋಣ ಅಂಥೇಳಿ ಭಾಳ ಹೊತ್ತೇನು ಆಗಂಗಿರಲ್ಲ, ಒಂದು ಎರಡು ಮೂರು ತಾಸ್ನಾಗೆಲ್ಲ ಮುಗಿದು ಬಿಡ್ತೈತಿ ಅಂದ್ಕೊಂಡು ಒಮ್ಮೆ ಮಾಡೋಣ ಅಂತೇಳಿ ಅನಿಸ್ತಿತ್ತು. ಬ್ಯಾಳಿಗೆ ಹಾಕುವಾಗ ಓಕೆ ಹೋದ್ರಾಯ್ತು ಅಂಥೇಳಿ ಬ್ಯಾಳಿಗೆ ಹಾಕಿದ್ದೆ. ಮತ್ತು ಹೂರ್ಣ ಮಾಡುವಾಗ ಇಲ್ಲ ಹೋಗೋದು ಬೇಡ ಅಂಥೇಳಿ ಒಂದು ಸ್ವಲ್ಪ ಹೊತ್ತು ಅರ್ಧ ತಾಸು ಗತ್ನ ಕುಂತ್ಬಿಟ್ಟೆ. ಆಮೇಲೆ ಒಂದು ಸ್ವಲ್ಪ ಲೈಟಾಗಿ ಅರವಿಂದ್ಗೆ ಸ್ವಲ್ಪ ಜ್ವರ ಕಡಿಮೆ ಆದಂಗೆ ಅನ್ನಿಸ್ತು. ಓಕೆ ಹೋಗಿ ಮಾಡ್ಕೊಂಡು ಹೋಗ್ಬಿಡೋನು, ಎಲ್ಲ ರೆಡಿ ಮಾಡ್ಕೊಂಡಿನೆಲ್ಲ ಹೋಗಾಕ, ಎಲ್ಲ ಹೂರ್ಣನೂ ರೆಡಿ ಮಾಡ್ಕೊಂಡಿನಿ, ಪೂಜೆಗೆ ಬೇಕಾಗಿರೋ ಐಟಮ್ಸನ್ನೆಲ್ಲ ತರಿಸಿದ್ದೆ. ಇನ್ನು ಕಡುಬು ಒಂದು ಮಾಡಿಕೊಂಡು ಹೋಗ್ಬಿಟ್ರೆ ಎಷ್ಟೊತ್ತಾಗ್ತೈತಿ, ಹೋಗಿ ಬಂದ್ಬಿಡೋನು ಅಂಥೇಳಿ. ಸೊ ಎಲ್ಲ ಪಟ ಪಟ ಮಾಡ್ಕೊಂಡೆ ನೋಡ್ರಿ. ಇಷ್ಟು ಕಡುಬು ಮಾಡ್ಕೊಂಡೇನಿ ಈಗ ನೋಡ್ತಿರ್ಬೋದು. ಭಾಳ ಏನು ಮಾಡಲಿಲ್ಲ, ಈಗ ದೇವ್ರ ಪೂರ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈಗ ಮಾಡಿಕೊಂಡೆ, ದೇವರಿಗೆ ನೈವೇದ್ಯ ಮಾಡ್ಕೊಂಡು ಮನೆ ಒಳಗೆ. ಈಗ ನಮ್ಮಮ್ಮ ನೋಡ್ರಿ ಬತ್ತಿ ಮಾಡಕ್ಕಂತಾರೆ, ಈ ಕಡೆ ಸೈಡಲ್ಲಿ ನೋಡ್ತಾ ಇರ್ಬೋದು ಹಸ್ಬೆಂಡು ಅರವಿಂದ್ಗ ತಣ್ಣೀರು ಪಟ್ಟಿ ಹಾಕಕ್ಕಂತಾರ.
तुमने मुझे भक्ति से प्रसन्न किया और हनुमान ने मुझे शक्ति से प्रसन्न किया है, और जो मुझे प्रसन्न करे उसे मुझसे वरदान पाने का अधिकार है। हनुमान, मेरी सेना
ನೀನು ನೀನು ಹೋಗ್ತೀಯ ದೇವ್ರಿಗೆ? ನೀನು ಹೋಗ್ತಿದ್ದಿ?
उनकी रक्षा के लिए रहेगी, परंतु मैं तुम्हारे लौटकर आने और इन सबको करने तक पुष्कल और अन्य सभी की रक्षा करूंगा।
ಹೋಗ್. ಫಸ್ಟ್ ಫಸ್ಟ್ ಅನ್ನೋದು ಇಲ್ಲೇ ದುರ್ಗಾದೇವಿಗೆ ಇಲ್ಲೇ ದುರ್ಗಾದೇವಿ.
सब कुछ लुट जाएगा, मैं ऐसा नहीं होने दूंगा।
ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಫೈನಲಿ ರೆಡಿ ಅದೇ ದೇವಸ್ಥಾನಕ್ಕೆ ಹೋಗಕ್ಕೆ ಅಂತೇಳಿ ಅಮ್ಮನೂ ರೆಡಿ ಆಗ್ಯಾರ. ಈಗ ಹಸ್ಬೆಂಡ್ ನಮ್ಮನ್ನ ಈಗ ದೇವಸ್ಥಾನಕ್ಕೆ ಡ್ರಾಪ್ ಮಾಡಿ ಬರ್ತಾರ. ಹೋಗುಣ ರೆಡಿ?
ಬರ್ಲ ಅಂತಾಳೆ ಅಮ್ಮ.
ಹಾ, ಅಮ್ಮನ ಈಗ ರೆಡಿ ಕುಂತಾಳ ಬರ್ಲಂತಂತಂದು ಹೇಳ್ತೀಯಲ್ಲ.
ಏನ್ ಮಾಡ್ಲಿ ಬರ್ಲಿ ಬಿಡ್ಲಿ.
ಹ್ಮ್
ಏನ್ ಮಾಡ್ತೀನಿ ನೋಡ.
ಅಮಾಸಿ ದುರ್ಗಾದೇವಿಗೆ ಬೆಟ್ಟ.
ಹ್ಮ್.
ನಮ್ಮಮ್ಮನೂ ದುರ್ಗಾದೇವಿಗೆ ಬೆಟ್ಟಾಗಿ ಬರ್ತಾಳಂತ ನೋಡ್ರಿ ಅಮಾಸೆ ಅಂತೇಳಿ. ಅನಿತನು ಬಂದ್ಲ ನೋಡ್ರಿ, ಹೋಗೋಣ.
ಈಗ ನಾವು ಹೊಂಟಿ, ಜಲ್ದಿ ಬಾ ಪಟ ಪಟ. ಕೈಕಾಲು ಮುಖ ತಗೊಂಡ್ ಹೋಗು, ಅಜ್ಜಿನೂ ಬರ್ತಾಳ.
ಅಜ್ಜಿನೂ ಬಾ, ಇನ್ನು ಖುಷಿ ಆಗಿಲ್ಲ.
ಮಕ್ಕ ತೊಳ್ಕೊ ಹೋಗು, ಏನಾಗಿಲ್ಲ ಅಂದ್ರೆ ಹಂಗ ಬರ್ತೀನ.
ಮುಚ್ಚು ಒರೆಸು.
ಮಾಡ್ಕೊಡ್ತೀಯ ಅಮ್ಮ ವಿಡಿಯೋ? ಅಮ್ಮನೇ ಮಾಡ್ಕೊಡ್ತಾಳೆ ಈಗ ಫಸ್ಟ್. ಕೊಡು ಇಲ್ಲಿ ಮಾಡ್ಕೊಡ್ತೀನಿ ವಿಡಿಯೋ ಚಂದಾಗ ಅಂತೇಳಿ. ಒಲ್ಲೆಮ್ಮ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಹೋಗಕ್ಕಂತೇನಿ ದೇವಸ್ಥಾನಕ್ಕೆ. ಫಸ್ಟ್ ಇವಾಗ ನನ್ನ ಡ್ರಾಪ್ ಮಾಡಿ ಬರ್ತಾರೆ ದೇವಸ್ಥಾನಕ್ಕೆ. ಆನಂತರ ಅಮ್ಮನ್ನ ಮತ್ತು ಅನ್ವಿತನ ಕರ್ಕೊಂಡು ಬರ್ತಾರೆ. ಅನ್ವಿತನ ಇವತ್ತು ಉಡಿ ತುಂಬಕ್ಕೆ ಬೇಕು. ಸೊ ಅದ್ರ ಸಲುವಾಗಿ ಅಕ್ಕಿನ ಸಲುವಾಗಿನೂ ವೇಟ್ ಮಾಡಕ್ಕಂತಿದ್ದೆ. ಈಗ ನೋಡ್ರಿ ದೇವಸ್ಥಾನಕ್ಕೆ ಬಂದೆ. ಸೊ ನೋಡ್ತಾ ಇರ್ಬೋದು ಇವಾಗ ದೇವಸ್ಥಾನಕ್ಕೆ ಬಂದು ಪಟ ಪಟ ಅಂಥೇಳಿ ಎಲ್ಲ ಜೋಡಿಸ್ಕೊಂಡಿನಿ. ನಿಂಬೆಯನ್ನು ಉಡಿ ಸಾಮಾನು ಮತ್ತು ದೇವ್ರಿಗೆ ಮಾಡ್ಕೊಂಬಂದಿರುವಂಥ ಪ್ರಸಾದ ದುರ್ಗಾದೇವಿಗೆ ನೈವೇದ್ಯ ಮಾಡ್ಕೊಂಡು ಬರಬೇಕು. ಹಾಗೆ ದೇವಸ್ಥಾನದಲ್ಲೂ ಅಷ್ಟೊಂದು ಜನ ಇಲ್ಲ, ನೋಡ್ತಾ ಇರ್ಬೋದು. ರಶ್ ಕಡಿಮೆ ಐತಿ. ರಶ್ ಕಡಿಮೆ ಐತಂದ್ರೆ ಏನು ಭಾಳ ಏನು ಕಡಿಮೆ ಇಲ್ಲ, ಒಂದು ಮೀಡಿಯಮ್ ಲೆವೆಲ್ ಒಳಗೆ ಜನ ಇದ್ದರು. ಅಮಾವಾಸ್ಯೆ ಶುಕ್ರವಾರ ಮತ್ತು ಮಂಗಳವಾರ ಬಂದಿತ್ತು ಅಂದ್ರೆ ಭಾಳ ಅಂದ್ರೆ ಭಾಳ ಜನ ಇರ್ತಾರೆ. ಸೊ ಇವತ್ತು ಅಮಾವಾಸ್ಯೆ ಸಂಡೇ ಬಂದಿರೋದ್ರಿಂದ ಜನ ಸ್ವಲ್ಪ ಕಡಿಮೆ ಅದಾರ ನೋಡ್ರಿ. ಆದರೂ ಒಂದು ಐದು ಹತ್ತು ನಿಮಿಷ ಕ್ಯೂ ಒಳಗೆ ನಿಂತು ಬರಬೇಕಾಯ್ತು. ಸೊ ಈಗ ನಿಂಬೆಹಣ್ಣೆಲ್ಲ ಆಶೀರ್ವಾದ ಮಾಡಿಸ್ಕೊಂಡು ಬಂದು ಇವಾಗ ಮೊದಲು ನಿಂಬೆಹಣ್ಣು ಕಟ್ ಮಾಡ್ಕೊಳಕಂತೀನಿ. ಆಮೇಲೆ ನಿಂಬೆಹಣ್ಣಲ್ಲಿರೋ ಜ್ಯೂ ಜ್ಯೂಸ್ ಎಲ್ಲ ಹಿಂಡಿ ತೆಗೆದು ಸೊ ಈಗ ನೋಡ್ರಿ ಬತ್ತಿ ಮಾಡಿ ದೀಪಗಳನ್ನೆಲ್ಲ ರೆಡಿ ಮಾಡ್ಕೊಳಕಂತೀನಿ, ನಿಂಬೆಹಣ್ಣಿನ ದೀಪಗಳನ್ನ. ಆಲ್ರೆಡಿ ಈಗ ಮೊದಲೇ ಎಣ್ಣೆ ಹಾಕಿನಿ, ಅರ್ಶಿನ ಕುಂಕುಮನೂ ಹಚ್ಚಿನಿ. ಇನ್ನು ಬತ್ತಿ ಒಂದು ಹಾಕಿ ದುರ್ಗಾದೇವಿಗೆ ಬೆಳ್ಕೊಂಡು ಐದು ಜನ ಮುತ್ತೈದರಿಗೆ ಉಡಿ ತುಂಬಿದ್ರೆ ಆಯಿತು. ಸೊ ಮೊದಲ ಲೇಟ್ ಆಗಿರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಮಾಡಾಕಂತೀನಿ ಅಂತ ಹೇಳ್ಬೋದು. ಅರಿವಿನಿಗೆ ಬೇರೆ ಅಲ್ಲಿ ಆರಾಮಿಲ್ಲಲ್ಲ, ಸೊ ಅರ್ಧ ಜೀವ ಅಲ್ಲೇ ಐತೆ, ಅರ್ಧ ಜೀವ ಇಲ್ಲೇ ಐತೆ ಅಂತ ಹೇಳ್ಬೋದು. ಸಮಾಧಾನನೇ ಇಲ್ಲ. ಆ ದೇವಿ ಹತ್ರನ ಕೇಳ್ಕೊ ಅಂತ ನಿಂಬೆ ಪೂಜೆ ಮಾಡಿದೆ ನೋಡ್ರಿ. ತಮ್ಮ ಮತ್ತು ಹಸ್ಬೆಂಡ್ ಅದಾರ ನೋಡ್ಕೊಳಕ, ಆದರೂ ಸಮಾಧಾನನೇ ಇಲ್ಲ ಒಟ್ಟಿನಲ್ಲಿ. ಸೊ ಈಗ ನೋಡ್ರಿ ಆ ದುರ್ಗಾದೇವಿಗೆ ಆರತಿ ಬೆಳ್ಕೊಂಡು ಬಂದಿದ್ದಾಯಿತು. ಸೊ ಈಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಕುಂತಿರ್ತೀನಿ ಬೆಳಿಗ್ಗೆ ಬಂದಾದ್ಮ್ಯಾಗ. ಸೊ ನೋಡ್ತಾ ಇರ್ಬೋದು ಎಷ್ಟು ಚಂದ ಆರತಿ ತಟ್ಟೆ ಕಾಣಕಂತೈತಿ ಅಂಥೇಳಿ. ಈ ನಿಂಬೆಹಣ್ಣಿನ ಪೂಜೆನ ಯಾವ ರೀತಿ ಮಾಡೋದು ಅಂಥೇಳಿ ಇನ್ ಡೀಟೇಲಾಗಿ ನನ್ನ ಚಾನಲ್ ಒಳಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ನೋಡಿರಿ. ಸೊ ನಿಮಗೂ ಏನಾದರೂ ಮಾಡೋ ಆಸೆ ಇತ್ತು ಅಂತಂದ್ರೆ ದುರ್ಗಾದೇವಿಗೆ ಈ ಥರ ನಿಂಬೆಹಣ್ಣು ಪೂಜೆ ಹಚ್ಚಬೇಕು ಅಂಥೇಳಿ ನಿಮ್ಮದು ಕೋರಿಕೆ ಇತ್ತು ಅಂತಂದ್ರೆ ಹೆಂಗೆ ಹಚ್ಚೋದು ಏನು ಅಂಥೇಳಿ ಗೊತ್ತಿಲ್ಲ ಅಂತಂದ್ರೆ ಸೊ ನಂದು ಪ್ರೊಫೈಲ್ ಒಳಗೆ ನೀವು ಹೋಗಿ ಚೆಕ್ ಮಾಡ್ಬೋದು. ಈ ನಿಂಬೆಹಣ್ಣು ಪೂಜೆನ ಎರಡು ರೀತಿಯಲ್ಲಿ ಮಾಡ್ತಾರೆ. ಅಮಾವಾಸ್ಯೆಗೆ ಅಮಾವಾಸ್ಯೆಗೆ ಮಾಡೋರು ಅಮಾವಾಸ್ಯೆಗೆ ಮಾಡ್ಬೋದು. ಇನ್ನು ಇಲ್ಲ ಶುಕ್ರವಾರ ಮಂಗಳವಾರ ಮಾಡ್ತೀನಿ ಅನ್ನೋರು ಶುಕ್ರವಾರ ಮಂಗಳವಾರ ಮಾಡ್ಬೋದು. ಇನ್ ಡೀಟೇಲಾಗಿ ತಿಳಿಸ್ಕೊಟ್ಟೀನಿ, ಪ್ಲೇಲಿಸ್ಟ್ ಒಳಗೆ ಹೋಗಿ ನೋಡಿರಿ. ಸಪ್ರೇಟಾಗಿ ನಿಂಬೆಹಣ್ಣಿನ ಪೂಜೆ ಅಂಥೇಳಿನ ಸ ಪ್ಲೇಲಿಸ್ಟ್ ಮಾಡೀನಿ, ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಇನ್ ಡೀಟೇಲಾಗಿ ಸಿಗ್ತೈತಿ. ಸೊ ದುರ್ಗಾದೇವಿಗೆ ಆರತಿ ಬೆಳ್ಕೊಂಡು ಬರಬೇಕಾದ್ರೆ ನನ್ನ ವ್ಯೂವರ್ಸನ್ನು ಸಿಕ್ಕಿದ್ರು, ನೀವು ಯೂಟ್ಯೂಬ್ ಮಾಡ್ತೀರಲ್ವ ಅಂತ ಅಂದರು. ಸೊ ಖುಷಿ ಆಯಿತು. ದೇವಸ್ಥಾನದಲ್ಲಿ ನನ್ನ ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರಲ್ಲ, ಏನೋ ಒಂದು ರೀತಿ ಖುಷಿ ಆಕೈತಿ. ಸೊ ಈಗ ನೋಡ್ತಾ ಇರ್ಬೋದು ದೀಪಗಳನ್ನೆಲ್ಲ ಇವಾಗ ಟ್ರೇ ಒಳಗೆ ಇಡಾಕಂತೀನಿ. ಇಲ್ಲಿ ದೇವಸ್ಥಾನದಲ್ಲೆಲ್ಲ ಈ ಥರ ಫೆಸಿಲಿಟಿ ಎಲ್ಲ ಮಾಡಿರ್ತಾರೆ. ಶುಕ್ರವಾರ ಮತ್ತು ಮಂಗಳವಾರ ಅಮಾವಾಸ್ಯೆಗೆ ಎಲ್ಲ ಭಕ್ತಾದಿಗಳು ಬಂದು ದೀಪ ಹಚ್ತಾರ ಅಂಥೇಳಿ. ಓಕೆ, ಈಗ ನೋಡ್ರಿ ಉಡಿ ತುಂಬಬೇಕಲ್ವ, ಇವತ್ತು ಮೂರನೇ ಅಮಾವಾಸ್ಯೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಏನಾದರೂ ಹಚ್ಚಬೇಕು ಅಂಥೇಳಿ ಮನಸ್ಸಾದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಮೂರು ವಾರ ಮೂರು ವಾರ ಹಿಂಗೆ ಮಾಡಬೇಕು ಅಂಥೇಳಿ ಅಂದ್ಕೊಂಡಿನಿ. ಮೊದಲಾದ್ರೆ ಕಂಟಿನ್ಯೂಸ್ ಆಗಿ ಹಚ್ತಿದ್ದೆ, ಬಟ್ ಉಡಿ ತುಂಬ್ತಾ ಇರಲಿಲ್ಲ. ಹಂಗೆ ಮಾಡಬಾರ್ದು ಅಂತ ಮೂರು ಅಮಾವಾಸ್ಯೆ ಇಲ್ಲ ಐದು ಅಮಾವಾಸ್ಯೆ ಈ ಥರ ಕೇಳಿಕೊಂಡು ಉಡಿ ತುಂಬಬೇಕಂತ. ಸೊ ಹಂಗಾಗಿ ಮೂರು ಅಮಾವಾಸ್ಯೆ ಮಾಡಿ ಉಡಿ ತುಂಬಿದ್ರಾಯ್ತು ಈ ಸಲ ಅಂತೇಳಿ ಉಡಿ ತುಂಬಾಕಂತೀನಿ ನೋಡ್ರಿ. ಉಡಿಗೆ ನೋಡ್ತಾ ಇರ್ಬೋದು, ಬುಕ್ಕು ಮತ್ತು ಪೆನ್ಸಿಲ್ ಒಳಗೆ ಉಡಿ ತುಂಬಾಕಂತೀನಿ. ನಾನು ಮೊದಲೇ ಅಮಾವಾಸ್ಯೆ ಅಮಾವಾಸ್ಯೆಗೆ ನಿಂಬೆಹಣ್ಣು ಪೂಜೆ ಮಾಡಬೇಕು ಅಂಥೇಳಿ ಅಂದ್ಕೊಂಡಾಗ ಬಾಲ ಮುತ್ತೈದರಿಗೆನ ಉಡಿ ತುಂಬಬೇಕು ಅಂತೇಳಿ ಫಸ್ಟೇ ಅಂದ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ಈಗ ಬಾಲ ಮುತ್ತೈದರಿಗೆ ಉಡಿ ತುಂಬಾಕಂತೀನಿ. ಅದು ಮಕ್ಕಳು ಸಿಗ್ತಾರೋ ಇಲ್ವೋ ಅಂಥೇಳಿ ಅಂದ್ಕೊಂಡಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಪೇರೆಂಟ್ಸು ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು. ಸಿಕ್ಕರೆ ಸಾಕವ್ವ ತಾಯಿ, ನೀನೇ ಹುಡುಕಿ ಕೊಡಬೇಕು ನನಗೆ, ಸಣ್ಣ ಮಕ್ಕಳನ್ನ ಬಾಲ ಮುತ್ತೈದರಿಗೆ ಉಡಿ ತುಂಬಬೇಕು ಅಂತೇಳಿ ಅಂದ್ಕೊಂಡಿನಿ. ಸೊ ಸಿಗುವಂಗೆ ಮಾಡು ಅಂಥೇಳಿ ಕೇಳ್ಕೊತ ಬಂದೆ. ಮೊದಲ ಲೇಟ್ ಆಗೈತಿ, ಎಲ್ಲಿ ಇರ್ತಾರೋ ಇಲ್ವೋ ಅಂಥೇಳಿ ಅನ್ಕೊತಾನೆ ಬಂದೆ. ಸೊ ಪರವಾಗಿಲ್ಲ, ಇದ್ದರು ಮಕ್ಕಳು, ಖುಷಿ ಆಯಿತು. ದೊಡ್ಡೋರಾದ್ರೆ ಸಿಗ್ತಾರೆ, ಯಾಕಂದ್ರೆ ದೊಡ್ಡೋರು ದೇವಸ್ಥಾನಕ್ಕೆ ಬಂದಿರ್ತಾರೆ ನಿಂಬೆಹಣ್ಣು ಪೂಜೆ ಈ ಥರ ಎಲ್ಲ ಮಾಡಕ್ಕೆ. ಅದು ಫಸ್ಟ್ ಟೈಮು ನಿಂಬೆಹಣ್ಣು ಪೂಜೆ ಮಾಡಿ ಬಾಲ ಮುತ್ತೈದರಿಗೆ ದೇವಸ್ಥಾನದಾಗ ಉಡಿ ತುಂಬ್ತಿರೋದು. ಮೊದಲೆಲ್ಲ ದೊಡ್ಡೋರಿಗೆ ತುಂಬಿನಿ ನಿಂಬು ಪೂಜೆ ಮಾಡಿ, ಆದ್ರೆ ಸಣ್ಣ ಮಕ್ಕಳಿಗೆ ಉಡಿ ತುಂಬ್ತಿರೋದು ಇದೇ ಫಸ್ಟು. ಬಾಲ ಮುತ್ತೈದರಿಗೆನೆ ಉಡಿ ತುಂಬಿದ್ರೆ ಭಾಳ ಶ್ರೇಷ್ಠ ಅಂತ ಸೊ ದೇವಸ್ಥಾನದಲ್ಲೇ ಕೇಳಿದ್ದೆ ನಾನು. ಹಾಗಾಗಿ ಉಡಿ ತುಂಬೋದಾದ್ರೆ ನಾನು ಸಣ್ಣ ಮಕ್ಕಳಿಗೆ ಉಡಿ ತುಂಬಬೇಕು ಅಂತೇಳಿ ಮನಸ್ಸೊಳಗೆ ಸಂಕಲ್ಪ ಮಾಡ್ಕೊಂಡಿದ್ದೆ. ಸೊ ನನ್ನ ಸಂಕಲ್ಪದ ಪ್ರಕಾರನ ಎಲ್ಲ ನಾನು ಅನ್ಕೊಂಡಂಗೆ ಆಯಿತು ನೋಡ್ರಿ. ಯಾವಾಗಲೂ ನಾವು ಉಡಿ ತುಂಬ್ತೀವಲ್ಲ, ನಮ್ಮ ಮನೆ ಲಕ್ಷ್ಮಿನ ನಾವು ಕುಂದರ್ಸಿ ಉಡಿ ತುಂಬಬೇಕಂತ, ಅಂದರೆ ನಮ್ಮ ಮನೆಯಿಂದ ಒಬ್ಬರನ್ನ ಯಾರನ್ನಾದರೂ ಕುಂದರ್ಸಿ ಉಡಿ ತುಂಬಬೇಕಂತ ನೋಡ್ರಿ ಫ್ರೆಂಡ್ಸು. ಸೊ ನಮ್ಮ ಮನೆಗೆ ಇದನ್ನ ಯಾವಾಗಲೂ ಫಾಲೋ ಮಾಡ್ತಾರೆ. ನಾನು ಇಲ್ಲಿ ದೇವಸ್ಥಾನದಾಗ ಇಲ್ಲಿ ನಮ್ಮ ಮನೇಲಂತ ನಾನು ಒಬ್ಬಾಕೆ ಇರ್ತೀನಿ ಪ್ರತಿ ಸಲನೂ. ಈ ಸಲ ಅನ್ವಿತನೂ ಇರೋದ್ರಿಂದ ಅನ್ವಿತನ ಕರ್ಕೊಂಡು ಬಂದು ಉಡಿ ತುಂಬಿದೆ ನೋಡ್ರಿ. ಅನ್ವಿತ ಸಂಡೇ ಆಗಿರೋದ್ರಿಂದ ಮನ್ಯಾಗ ಅದಾಳ, ಆಕೆಂದು ಸ್ಕೂಲ್ ಇದ್ದಿತ್ತಂದ್ರೆ ಆಗ್ತಿರ್ಲಿಲ್ಲ. ಸೊ ಐದು ಜನನು ಮಕ್ಕಳು ಹೊರಗಡೆಯಿಂದನ ಕುಂದರ್ಸಿ ತುಂಬಬೇಕಾಗ್ತಿತ್ತು ನೋಡ್ರಿ. ಸೊ ಹೆಂಗೆ ಬರ್ತೈತೆ ಹಂಗೆ ಮಾಡೋದು, ಒಂದೊಂದು ಟೈಮ್ ಏನು ಮಾಡೋಕೆ ಬರಲ್ಲ. ಸೊ ಇದೇ ರೀತಿ ಪದ್ಧತಿ ನಿಮ್ಮ ಮನೆ ಒಳಗೂ ಐತೆ ಏನ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಬಾಲ ಮುತ್ತೈದರಿಗೆ ಉಡಿ ತುಂಬಿಂದ ಈಗ ನೋಡ್ರಿ ದುರ್ಗಾದೇವಿಗೆ ನಮಸ್ಕಾರ ಮಾಡ್ಕೊಳಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು ದೇವಿಗೆ ಇವತ್ತು ಯಾವ ರೀತಿ ಅಲಂಕಾರ ಮಾಡ್ಯಾರ ಅಂತೇಳಿ. ಫುಲ್ಲು ನಿಂಬು ಸರ ಹಾಕಿ ಅಲಂಕಾರ ಮಾಡ್ಯಾರ ನೋಡ್ರಿ. ಒಂದು ರೀತಿ ಸ್ಪೆಷಲ್ ಆಗಿತ್ತು ಅಂತ ಹೇಳ್ಬೋದು ಅಲಂಕಾರ. ಹಾಗೆ ಇವಾಗ ಹಸ್ಬೆಂಡ್ ನೋಡ್ರಿ ನಮ್ಮನ್ನ ಪಿಕ್ ಮಾಡಕ್ಕೆ ಕೊನಕ ಬಂದರು, ಕಾಲ್ ಮಾಡಿದ್ರು, ಆಯ್ತೇನ ಪೂಜೆ ಅಂತೇಳಿ. ಸೊ ಬಂದಾರ ಈಗ ಕರ್ಕೊಂಡು ಹೋಗಾಕ. ಅನ್ವಿತಾ ಬರ್ತೀನಿ ಅಂತಂದ್ಲು ಫಸ್ಟು, ಆನಂತರ ಇಲ್ಲ ನಾನು ಅಜ್ಜಿ ಜೋಡಿ ಬರ್ತೀನಿ ಅಂತೇಳಿ ಕುಂತ್ಲು ನೋಡ್ರಿ. ಫಸ್ಟ್ ಇವಾಗ ಹಸ್ಬೆಂಡ್ ನನ್ನ ಮನೆಗೆ ಡ್ರಾಪ್ ಮಾಡಿದ್ರು, ಯಾಕಂದ್ರೆ ಮನೆ ಒಳಗೆ ಇನ್ನೂ ಕಡುಬು ಮಾಡೋದಿತ್ತಲ್ಲ. ಸೊ ಹಾಗಾಗಿ ಫಸ್ಟ್ ನಾನು ಬಂದೆ.
ಇಲ್ಲಿ ಅದು ಲಟ್ಟಿಸ್ಕೊಳಕಂತಿದ್ದೆ. ಅಷ್ಟರೊಳಗೆ ನಮ್ಮ ಅಮ್ಮನೂ ಬಂದರು. ಈಗ ಮತ್ತೆ ಇಲ್ಲಿ ತುಂಬಾಕಂತಾರೆ ನೋಡ್ರಿ. ಒಂದು ಸ್ವಲ್ಪ ಮಾಡಿದ್ನಲ್ಲ ದೇವರಿಗೆ ನೈವೇದ್ಯ ಹಿಡ್ಕೊಂಡು ದೇವಸ್ಥಾನಕ್ಕೆ ತೊಗೊಂಡು ಹೋಗಿದ್ದೆ ಮುತ್ತೈದರಿಗೆ ಉಡಿ ತುಂಬಾಕ ಅಂತೇಳಿ. ಇನ್ನೂ ಸ್ವಲ್ಪ ಇದ್ವು. ಸೊ ಅವನ್ನ ಹಸ್ಬೆಂಡ್ ಮತ್ತು ತಮ್ಮ ಊಟ ಮಾಡಿದಾರ. ಈಗ ನನಗೆ ಮತ್ತು ಅನ್ವಿತಾಗ ನಮ್ಮ ಅಮ್ಮಗ ಮತ್ತು ಈಗ ಕಡುಬು ಮಾಡ್ಕೊಳಕಂತೀವಿ ನೋಡ್ರಿ. ಟೈಮ್ ಆಗಿತ್ತು ಅಂತೇಳಿ ಪೂಜೆಗೆ ಎಷ್ಟು ಬೇಕು ಅಂತ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗಿದ್ದೆ. ಎಲ್ಲನೂ ಮಾಡ್ಕೊತ ಕುಂತ್ರೆ ಮತ್ತು ಭಾಳ ಲೇಟ್ ಆಕ್ಕೈತಿ ಅಂತೇಳಿ ಅಷ್ಟು ಬಿಟ್ಟು ಹೋಗಿದ್ದೆ ನೋಡ್ರಿ. ಬಂದಿಂದ ಮಾಡಿದ್ರಾಯ್ತು ಅಂತ. ಸೊ ಈಗ ಬಿಸಿ ಬಿಸಿದು ಕಡುಬು ಮಾಡಿಕೊಂಡು ಉಣ್ತೀವಿ. ದೇವಸ್ಥಾನದಿಂದ ಬರುತ್ತಲೇ ಆಲ್ರೆಡಿ ಫುಲ್ಲು ಹೊಟ್ಟೆ ಹಸಿವು ಆಗಿತ್ತು. ಸೊ ಸೈಡಿಗೂ ಇವಾಗ ಅನ್ನಕ್ಕಿಟ್ಟೇನಿ. ಬೆಳಗ್ಗೆ ಮಾಡಿದ ಅನ್ನ ಐತಿ ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಖಾಲಿ ಆಗಿಬಿಟ್ಟೈತಿ. ಸೊ ಈಗ ಒಂದು ಸೈಡ್ಗೆ ಅನ್ನಕ್ಕಿಟ್ಟು ಇನ್ನೊಂದು ಸೈಡ್ ಇವಾಗ ಕಡುಬು ಕರಿಯಾಕಂತೀನಿ ನೋಡ್ರಿ. ನಮ್ಮಮ್ಮ ತುಂಬ ತುಂಬಿ ಕೊಟ್ಟರು, ನಾನು ಲಟ್ಸಿದೆ. ಸೊ ಈಗ ಕರ್ಕೊಂಡು ಊಟ ಮಾಡಿಬಿಡ್ತೀವಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಊಟ ಮಾಡಾಕಂತೀವಿ. ಅಮ್ಮಗೂ ಈಗ ಕಡುಬು ಹಾಕಿಕೊಟ್ಟು ನಾನು ಉಣ್ಣಾಕಂತೀನಿ, ಅನ್ವಿತನ ಉಣ್ಣಾಕಂತಾಳ. ಸೊ ಕಡುಬು ಅಂಕರ ಮಸ್ತ್ ಟೇಸ್ಟ್ ಆಗಿದ್ವು. ಅವ್ರು ಮೂರು ಮಂದಿ ಉಣ್ಣಾಕಂತಿಲ್ಲ ನೋಡ್ರಿ, ಅವ್ರದ್ದು ಆಲ್ರೆಡಿ ಊಟ ಆಗೈತಿ. ನಾವು ಬರುತ್ತಲೇ ಊಟ ಮಾಡಿ ಮುಗಿಸಿದ್ರು. ಸೊ ಈಗ ನಾವು ಮೂರು ಮಂದಿ ಊಟ ಮಾಡಾಕಂತೀವಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಾಕಂತೀನಿ. ಸೊ ಈಗ ಹಸ್ಬೆಂಡ್ ನೋಡ್ರಿ ಏನು ಮಾಡಾಕಂತಾರ ಅಂತೇಳಿ ಫ್ಯಾನ್ ರಿಪೇರಿ ಮಾಡಾಕಂತಾರ. ಫ್ಯಾನ್ ಒಂದು ಕೆಟ್ಟ ನಿಂತೈತಿ ಇದ ಟೈಮ್ನಾಗನ. ಇವಾಗ ನೋಡ್ರೆ ಸಮ್ಮರ್ ಸೀಸನು, ಸಿಕ್ಕಾಪಟ್ಟೆ ಸೆಕೆ ಆಗ್ತಿರ್ತೈತಿ, ಮನೆ ಒಳಗೆ ಕುಂದ್ರಿಸ್ಕೊಡಂಗಿಲ್ಲ. ಸೊ ಭಾಳ ಅಂದ್ರೆ ಭಾಳ ಸೆಕೆ ಹಾಕಂತಿತ್ತು. ಎರಡು ಮೂರ್ದು ಒಂದು ವಾರ ಮೇಲೆನ ಆಯ್ತು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಹೋಗೋಕ್ಕಿಂತ ಮೊದ್ಲನ ಫ್ಯಾನ್ ರಿಪೇರಿ ಬಂದೈತಿ. ಅವಾಗ ಈಗ ಫ್ಯಾನ್ ರಿಪೇರಿ ಮಾಡಾಕಂತಾರೆ ನೋಡ್ರಿ. ಅದಕ್ಕೆ ಸ್ವಲ್ಪ ಫ್ಯಾನಿಗೆ ಒಂದಷ್ಟು ಐಟಮ್ ಎಲ್ಲ ತರೋದಿತ್ತು. ಸೊ ಅವನ್ನ ತೊಗೊಂಬಂದು ಈಗ ರಿಪೇರಿ ಮಾಡಾಕಂತಾರ. ಸೊ ಇವಾಗ ಫೈನಲಿ ಹಾಲಲ್ಲಿರೋ ಫ್ಯಾನ್ ರಿಪೇರಿ ಆಯಿತು ನೋಡ್ರಿ. ಇನ್ನು ರೂಮ್ನಾಗೂ ಫ್ಯಾನ್ ರಿಪೇರಿ ಬಂದೈತಿ. ಒಟ್ಟೊಟ್ಟಿಗೆ ಎರಡು ಫ್ಯಾನ್ ರಿಪೇರಿ ಬಂದ್ಬಿಟ್ಟ ನೋಡ್ರಿ. ಅದು ಈ ಸಮ್ಮರ್ ಸೀಸನ್ಯಾಗನ ಫ್ಯಾನ್ ಇಲ್ಲ ಅಂತಂದ್ರೆ ಮನೆಯೊಳಗೆ ಕುಂದ್ರಿಸ್ಕೊಡಂಗಿಲ್ಲ. ಊರಿಗೆ ಹೋಗಿಂತ ಮೊದಲು ಇನ್ನೂ ಅಷ್ಟೊಂದು ಸೆಕೆ ಅನ್ನಿಸ್ತಾ ಇರಲಿಲ್ಲ, ಇನ್ನೂ ವೆದರು ಸ್ವಲ್ಪ ಕೋಲ್ಡ್ ಇತ್ತು. ಹಾಗಾಗಿ ಫ್ಯಾನ್ ರಿಪೇರಿ ಇದ್ರೂ ಮಾಡೇ ಇರಲಿಲ್ಲ ರಿಪೇರಿನ. ಸೊ ಈಗ ಸೆಕೆ ಜಾಸ್ತಿ ಆಗ್ತಿರೋದ್ರಿಂದ ರಿಪೇರಿ ಮಾಡಕ್ಕಂತಾರೆ ನೋಡ್ರಿ. ಹಂಗೆ ಫ್ಯಾನ್ ಮೇಲೆ ಕೂತಿರೋ ಡಸ್ಟನ್ನು ಒರ್ಸಕ್ಕೆ ಹೇಳಿ ಒರ್ಸಕ್ಕಂತಾರ ಫ್ಯಾನ್ ರಿಪೇರಿ ಜೊತೆಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.